ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. Welcome back to Drishtikon channel. ವೀಕ್ಷಕರೇ, ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲಿ ಹತ್ತು ಪರ್ಸೆಂಟ್ ಹುಲಿಗಳ ಸಾವು. ಏನಿದು, ಎಲ್ಲರೂ ಒಂಥರ ಮಾತಾಡ್ತಾ ಇದ್ರೆ ಸುಪ್ರೀತ್ ಹತ್ತು ಪರ್ಸೆಂಟೇಜ್ ತಗೊಳ್ತಾ ಇದಾರಲ್ಲ ಅಂತ ಡೌಟ್ ಬಂದಿರ್ಬೋದು ವೀಕ್ಷಕರೇ. ಇದು ಪೂರ್ತಿ ಕ್ಲಾರಿಟಿ ಕೊಡ್ತೀನಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಚಾರನ ಶೇರ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ತುಂಬಾ ಬುದ್ಧಿವಂತ ಮನುಷ್ಯರಿರೋದು ನಾವು, ಕ್ರೂರ ಪ್ರಾಣಿಗಳನ್ನ ಕೊಲ್ತಾ ಇದೀವಿ. ಎಸ್, ವಿಚಾರಕ್ಕೆ ಬರೋಣ. ಅದನ್ನ ಮಾತಾಡ್ತಾ ಮಾತಾಡ್ತಾ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ದುರ್ಘಟನೆ ನಡೆದಿರೋದು. ಈ ಮಲೆ ಮಹದೇಶ್ವರ ಬೆಟ್ಟ ಆಸುಪಾಸಲ್ಲಿ ನಡೀತಾ ಹೋಗಿದೆ ಇದು. ಐದು ಹುಲಿಗಳ ಸಾವಾಗಿದೆ. ಯಾಕೆ ಈ ಪರ್ಸೆಂಟೇಜ್ ವೈಸ್ ಹೋದೆ ಅನ್ನೋದು ನಿಮ್ಗೆ ಡೌಟ್ ಬಂದಿರ್ಬೋದು. ಒಂದ್ ಸಮಯದಲ್ಲಿ ಹುಲಿಗಳ ಸಂತತಿ ಕಡಿಮೆ ಆಗ್ತಾ ಇದೆ ಅಂತ ಹೇಳಿ ಇಂದಿರಾ ಗಾಂಧಿ ಅವರು ತುಂಬಾ ಅದ್ಭುತವಾದ ಒಂದು ಯೋಜನೆ ತಗೊಂಡ್ಬಂದ್ರು, ಸೇವ್ ಟೈಗರ್ ಅಂತ. ಸೇವ್ ಟೈಗರ್ ಪ್ರಾಜೆಕ್ಟ್ ಇಂದ ಏನಾಗಿದೆ ಅಂತ ಹೇಳಿದ್ರೆ, ಇಡೀ ನಮ್ಮ ದೇಶದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಎರಡನೇ ಸ್ಥಾನದಲ್ಲಿದೆ. ಅಂದ್ರೆ ಐನೂರ ಅರವತ್ಮೂರು ಹುಲಿಗಳನ್ನ ನಮ್ಮ ಕರ್ನಾಟಕ ರಾಜ್ಯ ಹೊಂದಿದೆ. Most probably Gujarat first rank ಅಲ್ಲಿ ಇರ್ಬೋದು. ಎರಡನೇ ಸ್ಥಾನದಲ್ಲಿರೋ ಒಂದು ಪ್ಲೇಸ್ನ ಹತ್ತು ಪರ್ಸೆಂಟ್ ಸಾಯಿಸಿದಿರಲ್ಲ ಈ ಕ್ರೂರ ಮಾನವ. ಏನ್ ವೀಕ್ಷಕರೇ ಇವೆಲ್ಲ? ಇದನ್ನ ಒಂದ್ಸರಿ ಯೋಚನೆ ಮಾಡಿ. ಇದೇನಾಗಿದೆ ಅಂತ ಹೇಳಿದ್ರೆ, ಈ ಮಲೆ ಮಹದೇಶ್ವರ ಆಸುಪಾಸಲ್ಲಿ ಹಸುನ ಮೇಯಕ್ ಬಿಟ್ಟಿದ್ದಾರೆ. ಮೇಯ್ದು ಒಂದ್ ಹುಲಿ ಯಾವ್ದೋ ಒಂದ್ ಬಂದು ಹಸುಗೆ ಅಟ್ಯಾಕ್ ಮಾಡಿದೆ. ಹಸುಗೆ ಅಟ್ಯಾಕ್ ಮಾಡಿದೆ ಅಂತ ಆ ಹಸುವಿನ ಮಾಲೀಕ ಏನ್ ಮಾಡಿದಾನೆ, ಯಾವ್ದೋ ಒಂದು ಹಸುವಿನ ಹಳೆ ಹಸುವಿನ ಮಾಂಸ ತಗೊಂಬಂದು ವಿಷ ಬೆರೆಸಿ ಕಾಡೊಳಕ್ಕೆ ಎಸ್ತಿದ್ದಾನೆ, ಆ ಹುಲಿಗಳೆಲ್ಲ ಸತ್ತೋಗ್ಲಿ ಅಂತ. ಇದು ಎಂತ ವಿಪರ್ಯಾಸ ನೋಡಿ, ಎಂತ ಕ್ರೂರ ಯಪ್ಪ. ಇದನ್ನ ಯೋಚನೆ ಮಾಡ್ಬಿಟ್ರೆ ಈ ಕಡೆ ಸರ್ಕಾರ ಹುಲಿಗಳ ಸಂತತಿ ಜಾಸ್ತಿ ಆಗ್ಲಿ ಅನ್ಬಿಟ್ಟು ಈ ಕಡೆ ಪ್ರಯತ್ನ ಪಡೋದು. ನಾವು ಸಾಮಾನ್ಯ ಜನರು, ಅತಿ ಬುದ್ಧಿವಂತರು, ಹುಲಿನ ರಾಷ್ಟ್ರೀಯ ಪ್ರಾಣಿ ಅಂತ ಕರಿತೀವಿ. ಮಲೆ ಮಹದೇಶ್ವರ ದೇವಸ್ಥಾನದ ಹತ್ರ ನೀವು ಸಾಯಿಸಿದಿರಲ್ಲ, ದೇವ್ರಿಗೆ ಹೋಗಿ ಕೈ ಮುಗಿತೀರಿ, ಮಾದೇವ ಕಾಪಾಡಪ್ಪ. ಆ ದೇವರ ವಾಹನ ಯಾವುದು? ಹುಲಿ. ಹೀಗ್ ಮಾಡಿದ್ರೆ ಇದ್ ಯಾವ ತರ ಇದು? ಈಗ ಯಾರನ್ನೋ ಒಂದ್ ಇಬ್ರು ಮೂರು ಜನನ್ನ ಒಳಕ್ ಹಾಕಿದಾರಂತೆ, ಒಳಕ್ ಹಾಕಿ ಶಿಕ್ಷೆ ಕೊಡ್ಬೇಕು ಅಂತ ಹೇಳಿದ್ದಾರೆ ಈಶ್ವರ್ ಖಂಡ್ರೆ ಅವರು, ನಮ್ಮ ಅರಣ್ಯ ಇಲಾಖೆ ಸಚಿವರು ಈಶ್ವರ್ ಖಂಡ್ರೆ ಅವರು ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಈ ವಿಚಾರನ. ಒಳ್ಳೆ ವಿಚಾರನೇ ಇದು, ಸೀರಿಯಸ್ ಆಗಿ ತಗೊಳ್ಳೇಬೇಕು. ನಮ್ಮ ಅತಿಯಾದ ಬುದ್ಧಿ ಇದೆಯಲ್ಲ ನಮ್ಮ ಮನುಷ್ಯರಿಗೆ, ಆ ಬುದ್ಧಿ ಕಲಿಸ್ಬೇಕು. ಏನಕ್ಕೆ ಇದನ್ನ ನಾನು ಹತ್ತು ಪರ್ಸೆಂಟ್ ಅಂತ ತಗೊಂಡೆ ಅನ್ನೋದು ನಿಮ್ಗೆ ಈಗ ಆಲ್ರೆಡಿ ಗೊತ್ತಾಗಿರ್ಬೋದು. ಐನೂರ ಅರವತ್ಮೂರು ಹುಲಿ ಇರೋದ್ರಲ್ಲಿ ಹೆಂಗೋ ಕಾಪಾಡ್ಕೊಂಡ್ ಕಾಪಾಡ್ಕೊಂಡ್ ಬರ್ತಾ ಇದೀವಿ. ಐದು ಹುಲಿನ ಅಟ್ ಎ ಟೈಮ್ ಸಾಯಿಸ್ಬಿಟ್ರೆ ಒಂದು ತಾಯಿ, ನಾಲ್ಕು ಮಕ್ಕಳು, ಆ ನಾಲ್ಕು ಮಕ್ಕಳಲ್ಲಿ ಮೂರು ಹೆಣ್ಣು ಒಂದು ಗಂಡು, ಮೂರು ಹೆಣ್ಣು ಸಂತತಿ ಸಾಯಿಸಿದಿರಲ್ಲ, ಹುಲಿ ಸಂತತಿನ ಹೇಗೆ ಡೆವಲಪ್ ಮಾಡಕ್ಕಾಗುತ್ತೆ? ಇಂದಿರಾ ಗಾಂಧಿ ಅವ್ರು ಮಾಡಿದ್ದ ಸೇವ್ ಟೈಗರ್ ಪ್ರಾಜೆಕ್ಟ್ ಏನಾಗ್ತಾ ಇದೆ? ಸಾಮಾನ್ಯ ಜನಕ್ಕೆ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ.
ವನ್ಯ ಪ್ರಾಣಿಗಳು ವಾಸ ಮಾಡೋ ಜಾಗಕ್ಕೆ ನೀವ್ ಯಾಕೆ ಹೋಗ್ತಾ ಇದೀರಿ? ವನ್ಯ ಪ್ರಾಣಿಗಳು ವಾಸ ಮಾಡೋ ಜಾಗ ಯಾವುದು? ಬಫರ್ ಝೋನ್ಗಳು. ಅದನ್ನ ಬಫರ್ ಝೋನ್ ಅಂತ ಕರಿತೀವಿ. ಫಾರೆಸ್ಟ್ ರಿಸರ್ವ್ ಆಕ್ಟ್ ಪ್ರಕಾರ ಏಯ್ಟೀನ್ ನೈನ್ಟಿ ಒನ್ ಆ ಆಕ್ಟ್ ಪ್ರಕಾರ ಮನುಷ್ಯರು ಕೂಡ ಅಲ್ಲಿಗೆ ಹೋಗಂಗಿಲ್ಲ, ಮಾನವರು ಹೋಗಂಗಿಲ್ಲ. ಈ ಸಾಕು ಪ್ರಾಣಿಗಳನ್ನ ನಾವ್ ಯಾಕೆ ಅಲ್ಲಿ ಹೋಗಿ ಮೇಯಿಸ್ತಾ ಇದೀರಿ? ಎಮ್ಮೆ ಆಗ್ಲಿ, ಹಸು ಆಗ್ಲಿ, ಕುರಿ ಆಗ್ಲಿ, ಏನೇ ಆಗ್ಲಿ, ನಿಮ್ಮದೇ ಆದ ಜಮೀನುಗಳನ್ನ ನೋಡ್ಕೊಂಡು ಅಲ್ಲಿ ಬಿಡ್ಕೊಬೇಕು. ಅಲ್ಲಿ ಸಾಕು ಪ್ರಾಣಿಗಳಿಗೆ ಮೇವನ್ನ ಹುಡುಕಿಸ್ತಾ ಹೋಗ್ಬೇಕು. ಯಾಕೆ ನೀವು ವನ್ಯಜೀವಿಗಳ ಹತ್ರ ಹೋದ್ರಿ? ವೈಲ್ಡ್ ಅನಿಮಲ್ ವೈಲ್ಡ್ ಅನಿಮಲ್ ತರನೇ ಆಕ್ಟ್ ಮಾಡತ್ತಾನೆ. ಪಾಪ ಹಸು ಪ್ರಾಣನೂ ಹೋಯ್ತು, ಐದು ಹುಲಿಗಳ ಪ್ರಾಣನೂ ಹೋಯ್ತು. ಇದು ಯಾವ್ದ್ರಿ ಉಪ ವಿಪರ್ಯಾಸ? ಒಂದ್ಸರಿ ಆಲೋಚನೆ ಮಾಡಿ, ದೇವ್ರು ಯಾಕೆ ಮನುಷ್ಯನ್ ಬುದ್ಧಿ ಕೊಟ್ಬಿಟ್ಟ ಅನ್ನಿಸ್ಬಿಡುತ್ತೆ ನನ್ಗೆ ಒಂದ್ಸರಿ ಯೋಚನೆ ಮಾಡಿದ್ರೆ. ಪ್ರಾಣಿಗಳನ್ನ ಮಾತು ಬರಲ್ಲ, ಪ್ರಾಣಿಗಳ ತರ ನೋಡ್ಬೇಕು. ನಮ್ಗೆ ಈ ಮಾತು, ಬುದ್ಧಿ, ಹಣ ಅನ್ನೋದೊಂದು ಕೊಟ್ಟಿ ಮನುಷ್ಯಂಗೆ ಈ ತರ ಎಲ್ಲ ಒಂದು ಕೈವಾಡಗಳು ಜಾಸ್ತಿ ಆಗ್ತಾ ಇದೆ. ಈಗ ಈಶ್ವರ್ ಖಂಡ್ರೆ ಅವರು ವಿಚಾರ ತಗೊಂಡಿದ್ದಾರೆ, ಮಾತಾಡಿದ್ದಾರೆ, ಸರಿ, ಅಫ್ಕೋರ್ಸ್ ಒಳಕ್ ಹಾಕ್ತಾರೆ. ಯಾರು ಈಗ ಯಾರು ಹಸುಗೆ ವಿಷ ಬೆರೆಸಿ ಫಾರೆಸ್ಟ್ ಒಳಗ್ ಕೆಸ್ತಿದ್ದ ಅವ್ನ್ ಒಳಕ್ ಹಾಕ್ತಾರೆ, ಅವ್ರ ಫ್ಯಾಮಿಲಿ ಅವ್ರ ಏನೋ ಆಗೋಗುತ್ತೆ ಬಿಡಿ. ಈ ಐದು ಹುಲಿ ಯಾರು ತಂದ್ಕೊಡೋದು ನೋಡಿ? ಸೇವ್ ಟೈಗರ್ ಅಂದ್ಬಿಟ್ಟು ಮಾಡ್ಕೊಂಡ್ ಮಾಡ್ಕೊಂಡ್ ಬರ್ತಿರೋದು. ನಮ್ಗಿನ್ನ ಐದು ಹುಲಿನ ರಿಕವರ್ ಮಾಡ್ಬೇಕು ಅಂತ ಹೇಳಿದ್ರೆ ಎಷ್ಟು ವರ್ಷಗಳ ಕಾಲ ಬೇಕು? ಹಾಗೆ ಹೀಗೆ ಮಾಡಿ ಸೆಕೆಂಡ್ ರ್ಯಾಂಕ್ ಅಲ್ಲಿ ಇದೀವಿ. ಬೇರೆ ಒಂದು ರಾಜ್ಯಗಳಿಗೆ ಹೋಲಿಸ್ಕೊಂಡ್ರೆ ಎರಡನೇ ಸ್ಥಾನದಲ್ಲಿ ಇದೀವಿ. ಅದನ್ನೂ ಹಾಳು ಮಾಡ್ತಿದಿಲ್ಲ. ಅದು ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿನ. ಅದು ಈಗ ಏನಾಗಿದೆ ಅಂದ್ರೆ, ಮನುಷ್ಯರು ಈ ಕಲ್ಲಿಗೆ ಹೋಗ್ಬಿಟ್ಟು ಕೈ ಮುಗಿತೀರಿ, ಹಾವು ಹೋಗುವಾಗ ಹೆದರ್ಕೊಂಡು ನೋಡ್ಬತ್ತೀರಿ, ಅಥವಾ ಹಾವು ಹಿಡಿಬೇಕು, ಹಾವು ಹಿಡಿಯೋರನ್ನ ಕರ್ಕೊಂಬಂದ್ ಸಾಯಿಸ್ತೀರೋ ಇಲ್ಲ ಕರ್ಕೊಂಡೋಗಿ ಫಾರೆಸ್ಟ್ ಬಿಡ್ತೀರೋ ಏನೋ ಗೊತ್ತಿಲ್ಲ, ಅದುವೇ ಹಾವನ್ನು ಸಾಯಿಸ್ಬಿಡ್ತೀರೋ. ಕಲ್ಲಿಗೆ ಹೋಗಿ ಕೈ ಮುಗಿತೀರಿ, ಸಿಕ್ಕಿದ ಪ್ರಾಣಿಗಳಿಗೆ ಕೈ ಮುಗಿಯೋದ್ ಬೇಡ, ಅವು ಪಾಡಿಗೆ ಅವು ಬಿಟ್ಬಿಡಿ. ಟೈಗರ್ಗೆಲ್ಲ ಹೋಗಿ ಹುಲಿಗಳಿಗೆಲ್ಲ ಹೋಗಿ ಕೈ ಮುಗಿರಿ ಅಂತ ಹೇಳ್ತಾ ಇಲ್ಲ. ಅಯ್ಯಪ್ಪ ಸ್ವಾಮಿ ವಾಹನ ಯಾವುದು? ಅಯ್ಯಪ್ಪ ಸ್ವಾಮಿಗೆ ಏನ್ ಭಜನೆ ವ್ರತ ಮಾಡ್ಕೊಂಡು ಹೋಗ್ತೀರಿ, ಏಳೇಳು ದಿನ ಎಂಟೆಂಟು ದಿನ ಅಯ್ಯಪ್ಪ ಸ್ವಾಮಿ ವ್ರತ ಮಾಡ್ಕೊಂಡು ಹೋಗ್ತೀರಿ. ಏನ್ ವಿಪರ್ಯಾಸ ಆಗ್ತಾ ಇದೆ ನಿಜವಾಗ್ಲೂ ಹೇಳ್ತಿದ್ದೀನಲ್ಲ ವೀಕ್ಷಕರೇ, ಇದು ಯಾವ್ದೋ ಒಂದು ಹಂತಕ್ಕೆ ಹೋಗುತ್ತೆ. ತುಂಬಾ ಬೇಜಾರಾದ ಸಂಗತಿ ಇದು. ಅಲ್ಲಿಗೆ ಹೋಗಿ ಕೈ ಮುಗಿಯೋದಂತೆ, ಇಲ್ಲಿ ಬಂದು ವಿಷ ಹಾಕಿ ಸಾಯಿಸೋದಂತೆ. ದಯವಿಟ್ಟು ವೀಕ್ಷಕರೇ, ಸ್ವಲ್ಪ ಮಾನವೀಯತೆಯಿಂದ ವರ್ತಿಸಿ, ಸಮಾಜಮುಖಿಯಾಗಿ ವರ್ತಿಸಿ. ಸಮಾಜಕ್ಕೆ ಏನ್ ಬೇಕು? ನಾವೊಬ್ಬ ಇದ್ರೆ ಸಮಾಜ ಅಲ್ಲ ರೀ. ಒಂದ್ ಬಯಾಲಜಿಕಲ್ ಸೈಕಲ್ ಇಲ್ವಾ? ಒಂದು ಕೀಟ ಇದ್ರೆ ಕಪ್ಪೆ, ಕಪ್ಪೆ ಇದ್ರೆ ಹಾವು, ಹಾವಿದ್ರೆ ಹದ್ದು, ಹದ್ದಿದ್ರೆ ನೆಕ್ಸ್ಟ್, ಅಲ್ಲಿಂದ ಮತ್ತೆ ಗಿಡ, ಸೈಕಲ್, ಮನುಷ್ಯ ಮನೆ. ನಿಮ್ ಗೆಲ್ಗಲ್ ಏನ್ ಹೇಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಮನುಷ್ಯ ಕೊನೆಗ್ ಬರ್ತಾನ್ ಕಣ್ರಿ. ಮನುಷ್ಯ ಬುದ್ಧಿ ಇರೋದಕ್ಕೋಸ್ಕರ ಇಷ್ಟೆಲ್ಲಾ ಹೋರಾಟ ಮಾಡ್ತಿರೋದು. ಮನುಷ್ಯ ಬರೋದೇ ಕೊನೆಯಲ್ಲಿ. ಕೊನೆಯ ಲೀಸ್ಟ್ ಅಂದ್ರೆ ಮನುಷ್ಯ, ಮಾನವ.
ನೋಡಿ, ದಯವಿಟ್ಟು ಈ ಕೈ ಮುಗಿಯೋದನ್ನ ದೇವ್ರನ್ನು ನಾವು ತುಂಬಾನೇ ನಂಬ್ತೀವಿ. ಕೈ ಮುಗಿಯೋದ್ರ ಜೊತೆಗೆ ಈ ಪ್ರಾಣಿಗಳನ್ನ ಸೇವ್ ಮಾಡೋಣ. ವೀಕ್ಷಕರೇ, ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ, ಆದಷ್ಟು ಶೇರ್ ಮಾಡಿ, ಮಾನವೀಯತೆ ಬೆಳೆಸ್ಕೊಳ್ಳೋಣ. ಈ ಶೇರು ಇವೆಲ್ಲ ಬಿಟ್ಟಾಕಿ ಮಾನವೀಯತೆ ಫಸ್ಟ್ ಬೆಳೆಸ್ಕೊಳ್ಳೋಣ. Thank you, ನಮಸ್ಕಾರ.